ಗೈಸ್, ನಾವೀಗ ದೇವಗಂಗೆಗೆ ಬಂದಿದ್ದೇವೆ. ನೋಡಿ, ಇಲ್ಲಿ ಎಳ್ಳಮಾವಾಸ್ಯೆ ಜಾತ್ರಾ ಮಹೋತ್ಸವ ಅಂತೆ. ಬನ್ನಿ, ನಾವು ಈಗ ದೇವಗಂಗೆಗೆ ಎಂಟ್ರಿ ಕೊಡ್ತಾ ಇದ್ದೇವೆ. ಸ್ಥಳದ ಬಗ್ಗೆ ಬರೆದಿದ್ದಾರೆ. ದೇವಗಂಗಾ ಕೊಳ, ಬಸವನ ಬೈನೆ. ಇದು ಸಾವಿರದ ಆರುನೂರ ನಲವತ್ತರಿಂದ ನಗರದ ಕೆಳದಿ ನಾಯಕರ ರಾಜಧಾನಿಯಾಗಿತ್ತಂತೆ. ಬನ್ನಿ, ದೇವಗಂಗೆ ಹೇಗುಂಟು ಅಂತ ನೋಡಿ ಬರುವ.
ಈಗ ರಾಜರು ಇಲ್ಲ, ದಾನಿ ಸಹ ಇಲ್ಲ, ರಾಜಧಾನಿ.
ಈಗ ರಾಜರು ಇಲ್ಲ, ಯಾರು ಸಹ ಇಲ್ಲ. ಇಲ್ಲಿ ಒಂದು ಸಣ್ಣ ಗುಡಿಯಾಗಿ ಉಂಟು. ಮತ್ತು ಆ ಕೊಳ ಎಲ್ಲ ಎಲ್ಲಿರುವುದು ಗೊತ್ತಿಲ್ಲ, ಆ ಸೈಡ್ ಇರ್ಬೋದು. ಬನ್ನಿ, ಹೋಗ್ತಾ ನೋಡುವ. ಇಲ್ಲಿ ಒಂದು ಗುಡಿ, ಎಂಥರದ್ದು ಗುಡಿ ಇದು? ಶ್ರೀ ಗಂಗಾಧರೇಶ್ವರ ಪ್ರಸನ್ನ. ಓಕೆ, ಇದು ಗಂಗಾಧರೇಶ್ವರ ಗುಡಿ.
ದೇವಸ್ಥಾನ ಕ್ಲೋಸ್ ಆಗಿದೆ.
ದೇವಸ್ಥಾನಕ್ಕೆ ಈಗ ಬಾಗಿಲು ಹಾಕಿದ್ದಾರೆ. ನಾವು ಬಂದ ಟೈಮು ಸಹ ಹಾಗೆ ಉಂಟು. ಈಗ ಎಷ್ಟಾಯ್ತಾ?
ಗಂಟೆ ಮೂರು.
ಹಾಂ, ಗಂಟೆ ಮೂರು. ಸೊ ಮೂರು ಗಂಟೆಗೆ ಬಾಗಿಲು ಹಾಕಿದ್ದಾರೆ ದೇವಸ್ಥಾನಕ್ಕೆ. ಇಲ್ಲಿ ಸ್ವಲ್ಪ ಜನ ಇದ್ದಾರೆ ಕೆಳಗಡೆ. ದೇವಗಂಗೆ ಅಂದರೆ ಕೊಳಗಳ ಹತ್ರ ಎಲ್ಲ ಜನ ಇದ್ದಾರೆ, ಈಜುತ್ತಾ ಇದ್ದಾರೆ ಕೆಲವರು ಕೊಳದಲ್ಲಿ. ಸೊ ಹಾಗೆ ಸ್ವಲ್ಪ ಹೊತ್ತು ಆದಮೇಲೆ ಅಲ್ಲಿ ಆ ಕಡೆ ಹೋಗಬೇಕು. ಗೈಸ್, ಅಲ್ಲಿ ಗುಡಿ, ಅಲ್ಲಿಂದ ಹೀಗೆ ಕೆಳಗಡೆ ಬಂದರೆ ಇದು ಅಲ್ಲಿ ಮೇಯ್ನ್ ದೇವರ ಕೊಳ. ಅಲ್ಲಿಂದ ಕನೆಕ್ಷನ್ ಆಗಿ ಇಲ್ಲಿ ಒಂದು ಕೊಳ, ಅಲ್ಲಿಂದ ಆ ನೀರು ಇಲ್ಲಿ ಹರಿದು ಅಲ್ಲಿ ಎರಡು ಕೊಳ ಉಂಟು. ಅದಾಗಿ ಅಲ್ಲಿ ಮೇಯ್ನ್ ಕೊಳ. ಈ ಮೇಯ್ನ್ ಕೊಳದಿಂದ ದೇವರಿಗೆ ಯಾವಾಗಲೂ ಪೂಜೆಗೆ ನೀರು ತಗೊಳ್ತಾರೆ. ಅದಾದಮೇಲೆ ಅಲ್ಲಿ ಸಹ ಒಂದು ಕೊಳ ಉಂಟು, ಅದು ಈಗ ಬತ್ತಿ ಹೋಗಿದೆ. ಮತ್ತು ಈ ಸಲ ಸ್ವಲ್ಪ ನೀರು ಕಡಿಮೆ ಉಂಟಂತೆ, ಹಾಗಾಗಿ ಎಲ್ಲ ಕೊಳದಲ್ಲಿ ನೀರಿಲ್ಲ. ಮೇಯ್ನ್ ಕೊಳ ಮತ್ತು ಇಲ್ಲಿ ಒಂದು ಕೊಳ ಮತ್ತು ಆ ದೇವರ ಕೊಳದಲ್ಲಿ ಮಾತ್ರ ನೀರಿರುವುದು. ನಾವು ಸಹ ಈಗ ಇಲ್ಲಿ ಕೆಳಗೆಲ್ಲ ಹೋಗಿ ವಿಡಿಯೋ ಮಾಡ್ತೇವೆ. ಗಾಯ್ಸ್, ಕೆಳಗಡೆ ಬಂದಿದ್ದೇವೆ. ಇದು ಬಿಸಿಲು, ಹಾಗಾಗಿ ನಾನು ಕೆಳಗಡೆ ವಿಡಿಯೋ ಈಗ ಮಾಡ್ತಾ ಇದ್ದೇನೆ, ಆಗ ಬರಲಿಲ್ಲ. ಇದು ಮೇಯ್ನ್ ಕೊಳ, ಎಲ್ಲ ಈಜುತ್ತಾ ಇದ್ದಾರೆ, ಜಾಲಿ ಮಾಡ್ತಾ ಇದ್ದಾರೆ. ಸೂಪರ್ ಉಂಟು ಈ ಜಾಗ, ದೇವರ ಗಂಗೆ. ಬನ್ನಿ ಇಲ್ಲಿ ಹೋಗುವ.
ಯೂಟ್ಯೂಬ್ಗ
ಹಾಂ, ಯೂಟ್ಯೂಬ್ಗೆ. ಹೌದೌದು. ಮಂಗಳೂರು, ಪುತ್ತೂರು, ಪುತ್ತೂರು. ಹಾಂ, ಸುಳ್ಯ ಪುತ್ತೂರು. ಹಾಂ, ನಾನು ಜಾಬಲ್ಲಿದ್ದೇನೆ.
ಆ ಬ್ಲೂ ಇನ್ ಫಿಶ್ ನೋಡು,
ಹ್ಞೂ ಗೈಸ್, ಇಲ್ಲಿ ಮೀನು ಕೂಡ ಉಂಟು. ದೇವಗಂಗೆ ಕೊಳದಲ್ಲಿ ದೇವರ ಮೀನು ಆಗಿರ್ಬೋದಾ?
ಆಗಿರಬಹುದು.
ನಮ್ಮ ಗೆಸ್ಸಿಂಗಲ್ಲಿ ನೀವು ನಂಬೇಡಿ.
ಎಂತೆಲ್ಲ ಇದ್ದ ಇದರಲ್ಲಿ, ಇದು ಎಂತ ಕಸ ಎಲ್ಲ ಹಾಕಿದ್ದು
ಇದೆಲ್ಲ ಈ ಕಸ ಎಲ್ಲ ಹಾಕಿ ಇಟ್ಟಿದ್ದಾರೆ. ಅಲ್ಲಿ ಒಂದು ಪೆನ್ ಕಾಣ್ತಾ ಉಂಟು. ನಮ್ಮ ಜನರು ಹಾಗೆ, ನಮ್ಮ ಜನರು ಇಷ್ಟು ಎಷ್ಟೇ ಒಳ್ಳೆ ಪ್ಲೇಸ್ ಇದ್ದರೂ ಹಾಳು ಮಾಡಿ ಹಾಕ್ತಾರೆ. ಬನ್ನಿ ಬನ್ನಿ, ಆ ಕಡೆ ಹೋಗುವ.
ಈ ಕಡೆಯಲ್ಲಿ. ಕರ್ಮ ಅಂತ ಬರಲ್ಲ.
ಅಲ್ಲಿಂದ ನೀರು ಬಂದು ನೀರು ಇಲ್ಲಿಂದ ಹೋಗ್ತದೆ. ಇಲ್ಲಿ ಸಹ ಒಂದು ಕೊಳ ಉಂಟು.
ಅಷ್ಟೊತ್ತನ ಕಂಟೆಂಟ್ ಇರ್ತದೆ.
ಇಲ್ಲಿಂದ ನೀರು ಇಲ್ಲಿ ಕೆನಲ್ ಥ್ರೂ ಹೋಗ್ತದೆ ನೋಡಿ, ಇಲ್ಲಿಂದ ಹೋಗ್ತಾ ಉಂಟು. ಪ್ಲೇಸ್ ಭಾರಿ ಒಳ್ಳೆದುಂಟು, ಬಟ್ ನಮ್ಮ ಜನ ಇದನ್ನು ಸರಿಯಾಗಿ ನೋಡಿಕೊಳ್ಳುವುದಿಲ್ಲ, ಎಲ್ಲ ಹಾಳು ಮಾಡ್ತಾರೆ. ನೋಡಿ, ಇಲ್ಲಿ ಒಂದು ಕೊಳ ಉಂಟು, ಇಲ್ಲಿ ಕ್ಲೀನ್ ಇಲ್ಲ. ಮತ್ತು ಇದು ದೇವರಿಗೆ ಉಪಯೋಗಿಸುವ ನೀರಂತೆ. ಇದು ಕೂಡ ಪಾಚಿ ಕಟ್ಟಿಕೊಂಡು ಉಂಟು. ಸೊ ಇಷ್ಟೇ ಗೈಸ್ ದೇವಗಂಗೆ. ಇಲ್ಲಿ ಮಳೆಗಾಲ ಬಂದರೆ ಇನ್ನೂ ಚೆಂದ ಇರ್ತದೆ, ನೀರು ಕೂಡ ಜಾಸ್ತಿ ಇರ್ತದೆ. ನಾವು ಇಲ್ಲಿಂದ ಇವಾಗ ಹೊಸನಗರಕ್ಕೆ ಹೋಗ್ತೇವೆ. ಹೊಸನಗರದಲ್ಲಿ ಚಂದ್ರಮೌಳೀಶ್ವರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇದ್ದೇವೆ. ಅದು ನೋಡಿಕೊಂಡು ಆಮೇಲೆ ಟೈಮ್ ಇದ್ದರೆ ಇನ್ನೊಂದು ಫೇಮಸ್ ಟೆಂಪಲ್ಗೆ ಹೋಗಬೇಕು. ಅದು ಈಗ ಹೇಳುವುದಿಲ್ಲ ನಾನು, ಆನ್ the way ಹೇಳ್ತೇನೆ ಯಾವ ಟೆಂಪಲ್ ಅಂತ. ಬನ್ನಿ, ಇನ್ನು ಬೈಕಲ್ಲಿ ಮೀಟ್ ಆಗುವ.
ದೇವಗಂಗೆಗೆ ಹೋಗಿ ಬಂದ್ವಿ. ಇವಾಗ ಹೈವೇಯಲ್ಲಿದ್ದೇವೆ. ಇವಾಗ ಹೊಸನಗರ ಚಂದ್ರಮೌಳೀಶ್ವರ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ನಾವೀಗ ಹೋಗ್ತಾ ಇರೋ ಜಾಗದಿಂದ ಹದಿನಾಲ್ಕು ಕಿಲೋಮೀಟರ್ ಉಂಟು. ರೋಡಲ್ಲಿ ಒಂದು ರೈಟ್ ಸೈಡಲ್ಲಿ ಒಂದು ದೊಡ್ಡ ಬಂಡೆಗಲ್ಲು ಕಾಣ್ತಾ ಉಂಟು, ಭಾರಿ ಚಂದ ಉಂಟು. ಬೆಂಗಳೂರಲ್ಲಿ ಸಾವನದುರ್ಗ ಅಂತ ಒಂದು ರಾಕ್ ಹಿಲ್ ಉಂಟು. ಸೊ ಆ ರಾಕ್ ಹಿಲ್ ಥರನೇ ಉಂಟು ನೋಡಿ. ಇಲ್ಲಿ ಒಂದು ದ್ವಾರ ಉಂಟು. ಈ ದ್ವಾರದ ಅಲ್ಲಿ ಒಳಗಡೆ ಹೋಗ್ಬೇಕು, ಎರಡು ಕಿಲೋಮೀಟರ್ ಹೋಗ್ಬೇಕು. ಇಲ್ಲಿ ನೋಡಿ ಬೋರ್ಡ್ ಹಾಕಿದ್ದಾರೆ ಶ್ರೀರಾಮಚಂದ್ರಪುರ ಮಠಕ್ಕೆ ಅಂತ. ಲೆಫ್ಟ್ ಸೈಡಲ್ಲಿ ಇರೋದು ಮಠ ಆಗಿರ್ಬೇಕು. ಹಾಂ, ಅದೇ ಲೆಫ್ಟ್ ಸೈಡಲ್ಲಿ ಆ ಗೇಟ್ ಕಾಣ್ತಾ ಇರುತ್ತಲ್ಲ, ಅಲ್ಲಿಗೆ ಹೋದರೆ ನಿಮಗೆ ಮಠ ಸಿಗ್ತದೆ. ಬಟ್ ನಾವೀಗ ಚಂದ್ರಮೌಳೀಶ್ವರ ದೇವಸ್ಥಾನಕ್ಕೆ ಹೋಗಬೇಕು. ರೈಟ್ ಸೈಡಲ್ಲಿರೋದೇ ಚಂದ್ರಮೌಳೀಶ್ವರ ದೇವಸ್ಥಾನ.
ಇಲ್ಲಿ ಲೆಫ್ಟ್ ಸೈಡಲ್ಲಿ ಇರೋದು ನೋಡಿ ಶರಾವತಿ ಹಿನ್ನೀರು. ನೋಡುವ, ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಆದರೆ ವಿಡಿಯೋ ಮಾಡ್ತೇನೆ. ಮೋಸ್ಟ್ಲಿ ವಿಡಿಯೋ ಮಾಡ್ಬೋದು, ಪರ್ಮಿಷನ್ ಇರ್ಬೋದು.
ಗೈಸ್, ಇದುವೇ ನೋಡಿ ಚಂದ್ರಮೌಳೇಶ್ವರ ದೇವಸ್ಥಾನ. ಹಾಂ, ಇದು ಒಂದು ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಹೇಗೆ ನೀರು ಸುತ್ತುವರೆದಿದೆ ಹಾಗೆ ಇಲ್ಲಿ ಕೂಡ ಮಾಡಿದ್ದು. ಅಂದರೆ ಅಲ್ಲಿ ಹಿನ್ನೀರು, ಶರಾವತಿ ಹಿನ್ನೀರುಂಟು ಇದರ ಆ ಕಡೆ. ಸೊ ಆ ನೀರನ್ನೇ ಇಲ್ಲಿ ಒಳಗಡೆ ಶೇಖರಿಸಿದ್ದು, ಒಂದು ಟನಲ್ ಕ್ರಿಯೇಟ್ ಮಾಡಿ ಆ ನೀರನ್ನು ಇಲ್ಲಿಗೆ ತರಿಸಿ ಈ ಥರ ಸ್ಟೋರ್ ಮಾಡಿದ್ದು. ದೇವಸ್ಥಾನದ ಸುತ್ತ ಈ ಥರ ಸ್ಟೋರ್ ಮಾಡಿದ್ದಾರೆ. ಮತ್ತು ದೇವಸ್ಥಾನದ ಒಳಗಡೆ ವೀಡಿಯೋ ಮಾಡಬಾರ್ದು ಅಂತ ಬೋರ್ಡ್ ಉಂಟು. ಸೊ ಇಷ್ಟೇ, ಒಳಗಡೆ ಹೋಗಿ ಆಮೇಲೆ ಸಿಗ್ತೇನೆ.